ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಅಂಗನವಾಡಿ ಕಾರ್ಯಕರ್ತರು ಆಗಮಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಮುಖ್ಯ ಕಾರಣ, ಈಗ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಎಲ್‌ಕೆಜಿ ಯುಕೆಜಿ ಪ್ರಾರಂಭ ಮಾಡಲು ಮುಂದಾಗಿದೆ ಸರ್ಕಾರ. ಇದನ್ನು ವಿರೋಧಿಸಿ ಹಾಗೆ ನಮ್ಮ ವೇತನ ಹೆಚ್ಚಳ ಮಾಡಿ ಎಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ನನ್ನ ಜೊತೆ ಅಂಗನವಾಡಿ ಕಾರ್ಯಕರ್ತರು ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹಾಯ್ ಮೇಡಮ್, ನಮಸ್ತೆ. ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಬಂದಿದ್ರೆ ಒಂದು ದಿನ ಹಾಗೆ ಕಳೆದಿದೆ, ಯಾವ ಪ್ರತಿಭಟನೆಯ ಮುಖ್ಯ ಕಾರಣ ಏನು?
ನಮ್ಮ ಪ್ರತಿಭಟನೆಯ ಮುಖ್ಯ ಕಾರಣ ಎಲ್‌ಕೆಜಿ ಯುಕೆಜಿ ನಮ್ಮ ಅಂಗನವಾಡಿನಲ್ಲೇ ಪ್ರಾರಂಭ ಮಾಡಿ ಅಂತ ಮುಖ್ಯ ಕಾರಣ ಆಗಿದೆ. ಆ, ನೀವು ಏನು ಶಾಲೆನಲ್ಲಿ ಏನ್ ಮಾಡ್ತಾ ಇದ್ದೀರಾ ಅದನ್ನ ನಮ್ಮ ಅಂಗನವಾಡಿಯಲ್ಲೇ ಕೊಡಿ ಅಂತ. ನಮ್ಮಲ್ಲಿನೂ ಪಿ ಯು ಸಿ ಆದವರು ಇದ್ದಾರೆ, ಡಿಗ್ರಿ ಆದವರು ಇದ್ದಾರೆ, ಎಂ ಎ ಮಾಡಿರೋರು ಇದ್ದಾರೆ, ಡಿ ಎಡ್ ಮಾಡಿರೋರು ಇದ್ದಾರೆ. ಅದಕ್ಕೆ ಅದಕ್ಕೋಸ್ಕರ ನಾವು ನಮಿಗೂ ಎ ಬಿ ಸಿ ಡಿ ಅಂತಾನೂ ಬರುತ್ತೆ. ನಾವು ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ತೀವಿ. ಈ ಅಂಗನವಾಡಿಗಳನ್ನ ನಮಗೆ ಮೇಲ್ದರ್ಜೆಗೆ ಮಾಡಿ ಅಂತ ನಮ್ಮ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಆದ್ರೆ ಇದು ಮೂಲೆ ಮೂಲೆಗಳಿಂದ ಎಲ್ಲ ಜಿಲ್ಲೆಗಳಿಂದ ಹೆಣ್ಮಕ್ಳು ನಾವೆಲ್ಲ ಅಂಗನವಾಡಿ ಕಾರ್ಯಕರ್ತ ಸಹಾಯಕಿಯರು ಬಂದಿದ್ದೀವಿ. ಇದನ್ನ ನಮ್ಮ ಮ- ಮ- ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಮ- ಲಕ್ಷ್ಮೀ ಮೇಡಮ್ ಅವರು ಅವ್ರು ನಿನ್ನೆನೆ ಈ ಒಂದು ಲಿಖಿತ ರೂಪದಲ್ಲಿ ಕೊಡ್ಬೇಕಾಗಿತ್ತು. ಅಹೋರಾತ್ರಿ ಇಲ್ಲಿ ಸಾವಿರಾರು ಮಹಿಳೆಯರಿಗೆ ತೊಂದರೆ ಆಗುತ್ತೆ, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಅವರು ತಿಳ್ಕೊಬೇಕಾಗಿತ್ತು. ಆದ್ರೆ ತಿಳ್ಕೊಂಡಿಲ್ಲ. ಆದ್ರೆ ಈ ಒಂದು ಹೋರಾಟವನ್ನ ನಾವು ಮಾಡೇ ಮಾಡ್ತೀವಿ. ಎಲ್ಲವರೆಗೂ ಅಂದ್ರೆ ಅವರು ನಮಗೆ ಲಿಖಿತ ರೂಪದಲ್ಲಿ ಕೊಡೋವರೆಗೂ ಈ ಹೋರಾಟವನ್ನ ಇನ್ನ ಮುಂದುವರಿಸ್ತೀವಿ.
ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಈಗ ಒಂದಿನ ಕಳೆದಿದೆ, ಸರ್ಕಾರದಿಂದ ಯಾವುದೇ ರಿಪ್ಲೈ ಬಂದಿಲ್ವಾ ಇನ್ನು? ಯಾವ ರೀತಿ ಇದೆ ಸಿಚುವೇಶನ್?
ಈಗ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಫೆಡರೇಷನ್ನ ನಾನು ಜಿಲ್ಲಾ ಅಧ್ಯಕ್ಷೆ, ಬಳ್ಳಾರಿಯಿಂದ ಬಂದಿರೋದು ನಾವು. ಈಗ ಏನು ಕೆ ಕೆ ಆರ್ ಡಿ ಬಿ ಇಂದ ಮಾಡಿರುವಂತ ಈ ಒಂದು ಆದೇಶನ ಹಿಂಪಡಿಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇರೋದು. ಇದು ಇವತ್ತಿಂದ ನಿನ್ನೆದು ಇಂದ ಅಲ್ಲ ಹೋರಾಟ ಇದು. ಇದು ಏನು ಆದೇಶ ಮಾಡಿದ್ದು ಮೂರನೇ ತಾರೀಕು ಜೂನ್ ಮೂರಕ್ಕೆ ಮಾಡಿದ್ದು. ಅದನ್ನ ನಾವು ನಮ್ಮ ಮ- ಏನು ಸೋದರ ಸಂಘಟನೆಯವರು ಹೋಗಿ ಗುಲ್ಬರ್ಗದಲ್ಲಿ ಆ ಈ ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ಅವರು ಏನ್ ಹೇಳಿದ್ರು, ಹಿಂಪಡಿತೀವಿ ಅಂತ ಹೇಳಿದ್ದು ಆ, ಹೇಳಿದ್ರು. ಆದ್ರೆ ಆ ಹೇಳಿದ್ದು ಒಂದು ವಾರ ಇನ್ನೂ ಆಗಿಲ್ಲ, ಹನ್ನೊಂದನೇ ತಾರೀಕಿಗೆ ಮತ್ತೆ ಒಂದು ಆದೇಶ ಹೊರಡಿಸ್ತಾ ಇದ್ದಾರೆ. ಏನು ಅಂತಂದ್ರೆ ಆ, ಏನು ಬ- ಸರ್ಕಾರಿ ಶಾಲೆಗಳಲ್ಲಿ L K G U K G ಪ್ರಾರಂಭ ಮಾಡ್ಲೇಬೇಕು ಅಂತ ಹೇಳಿ ಅಲ್ಲಿ ಅವ್ರಿಗೆ ಒತ್ತಡ ಕೊಡ್ತಾರೆ. ಹಾಗಾಗಿ ನಾವು ಏನ್ ಮಾಡಿದ್ವಿ, ಈಗ ಹನ್ನೊಂದನೇ ತಾರೀಕಿಂದ ಅಂದ್ರೆ ನಾವು ಆ, ಬಳ್ಳಾರಿ ಮತ್ತೆ ಹೈದರಾಬಾದ್ ಕರ್ನಾಟಕ, ಈ ಹೈದರಾಬಾದ್ ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳು ಬರ್ತವೆ. ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ವಿಜಯನಗರ ಮತ್ತೆ ಬಳ್ಳಾರಿ, ಈ ಒಂದು ಕೊಪ್ಪಳ, ಈ ಒಂದು ಏಳು ಜಿಲ್ಲೆಗಳಲ್ಲಿ ಈ ಒಂದು ಆದೇಶ ಮಾಡಿರೋದು. ಈಗ ಆದೇಶ ಮಾಡಿ ನಾವು ಏನು ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಬಳ್ಳಾರಿಯಲ್ಲಿ, ಸಾರಿ ಬೆಂಗಳೂರಿನಲ್ಲಿ ಏನು ಅನಿರ್ದಿಷ್ಟ ಮುಷ್ಕರ ಬ್ಯಾಂಗ್ಳೂರ್ ಚಲೋ ಅಂತ ಬಂದಿದೀವಿ. ಅದು ಏನು ಬರವಣಿಗೆ ಮೂಲಕ ಕೊಟ್ರೇನೆ ನಾವು ಇದನ್ನ ಇದು ಕೈ ಬಿಡ್ತೀವಿ ಧರಣಿನ, ಇಲ್ಲಾಂದ್ರೆ ಇನ್ನೂ ಮುಂದುವರಿಸ್ತೀವಿ ಅಂತ ಹೇಳ್ತೀವಿ. Thank you. ನಾನು ಅರ್ಕಾಣಿ ಅಂತೇಳಿ ಜಿಲ್ಲಾ ಅಧ್ಯಕ್ಷೆ. Thank you.
ಓಕೆ, ಒಟ್ಟಿನಲ್ಲಿ ಸರ್ಕಾರದ ವಿರುದ್ಧ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಏನ್ L K G U K G ಪ್ರಾರಂಭ ಮಾಡಲು ಮುಂದಾಗಿದೆ, ಇದನ್ನು ಹಿಂಪಡಿಬೇಕು ಅಂತ ಆ, ಇವರ ಆ- ಆಗ್ರಹ ಆಗಿದೆ ಅಂತ ಹೇಳಿ ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮೇಡಮ್ ಹೇಳಿ, ಈಗ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಏನಕ್ಕೆ, ಯಾಕೆ ಅಂತ?
ನಾವು ಮೇಡಮರೇ ಪ್ರತಿಭಟನೆ ಎಲ್ಲರ ಉದ್ದೇಶನೂ ಒಂದೇ. ಇಡೀ ನಮ್ಮ ಕರ್ನಾಟಕ ರಾಜ್ಯದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಉದ್ದೇಶ ಏನಪ್ಪಾ ಅಂತಂದ್ರೆ L K G U K G ಮಾಡೋದೇ ಮುಖ್ಯವಾಗಿರೋದು. ನಮಗೆ ಈಗ ಬಂದಿರೋದು ನಮಗೆ ಈಗ ಬಂದಿರೋ ಸಮಸ್ಯೆ ಅಂತಂದ್ರೆ ಈಗೆಲ್ಲ ಜೂನ್ ಸ್ಟಾರ್ಟ್ ಆಗೈತಿ, ಈಗ ಎಲ್ಲ ಅಂಗನವಾಡಿಗೂ ಮಕ್ಳಿಲ್ಲ. ಯಾರ ಅಧಿಕಾರಿಗಳು ಬಂದ್ರು ಅಂದ್ರೆ ಈಗ ಅಂಗನವಾಡಿ ಮುಚ್ಚೋ ಸ್ಟೇಜಿಗೆ ಅದಾವಿ. ನಮ್ಮ ಪಾಡೇನ್ ಮೇಡಮ್, ನಮ್ಮ ಹೊಟ್ಟೆ ಪಾಡೇನು? ನಾವೀಗ ಅದನ್ನೇ ವೃತ್ತಿನ ನೇಮ್ಸ್ಕೊಂಡ್ ಕುಂತಿದೇವಿ. ಆದ್ರೆ ನಾವು ಎಸ್ ಎಲ್ ಸಿ ಆಗಿ ಬಂದಿರೋರು. ಈಗ ಅವ್ರೇನ್ ಹೇಳ್ತಿದಾರೆ, ನಿಮ್ಮನ್ನೇ ತಗಂತವಿ ಅಂತ ಹೇಳ್ತಿದಾರೆ, ಬಾಯಲ್ಲಿ ಹೇಳ್ತಾರೆ ಅಷ್ಟೇ, ನಮಗೆ ಆದೇಶ ಏನು ಕೊಟ್ಟಿಲ್ಲ. ಆಮೇಲೆ ಈಗ ಡಿಗ್ರಿ ಆದವ್ರನ್ನು ಪಿ ಯು ಸಿ ಅವ್ರನ್ನ ತಗಂದ್ರೆ ಎಸ್ ಎಲ್ ಸಿ ಏನ್ ಮಾಡ್ಬೇಕು, ಹೆಲ್ಪರ್ ಸಹಾಯಕಿಯರು ಏನ್ ಮಾಡ್ಬೇಕು? ಈಗ L K G U K G start ಮಾಡಿದ್ರು ಅಂದ್ರೆ ನಾವು ಒಂದು ಹಳ್ಳಿಯಲ್ಲಿ ನಾಲ್ಕು ಅಂಗನವಾಡಿಗಳದಾವೆ, ಅದ್ರಲ್ಲಿ ಯಾರನ್ನು ತಗಂತಾರೆ ಯಾರನ್ನು ಬಿಡ್ತಾರೆ ಅನ್ನೋ ಪ್ರಶ್ನೆನೂ ನಮ್ಮಲ್ಲಿ ಕಾಡ್ತಾ ಇದ್ವಿ ಮೇಡಮ್ರೆ. ಈ ಉದ್ದೇಶ ಏನಪ್ಪಾ ಅಂತಂದ್ರೆ ನಾವು ಬರೇ ಆಶ್ವಾಸನೆ ಕೇಳಿ ಹೋಗೋದು ಬರೋದು, ನಾವಿಲ್ಲಿ ಎಷ್ಟು ಕಷ್ಟಪಟ್ಟಿದವಿ. ಮಹಿಳೆ ಮಹಿಳೆಯರನ್ನ ಮಹಿಳೆ ಅಧ್ಯಕ್ಷ ಆಗಿ ನಾವು ಮಿನಿಸ್ಟರ್ ಆಗಿ ಮಾಡಿದೇವಿ, ಆಯ್ಕೆ ಮಾಡಿರೋರು ಯಾರು ನಾವೇ. ಆದ್ರೂ ನಾವು ಇಲ್ಲೆಲ್ಲ ಬೀದಿಗೆ ಜೋಲೆನೆಲ್ಲ ಕಟ್ಟಿದ್ರಿ ಇಲ್ಲಿ, ಆದ್ರೂ ಸರ್ಕಾರದ ಗಮನಕ್ಕೆ ಬಂದಿಲ್ಲ. ಅಹೋರಾತ್ರಿಗೆ ಹೆಣ್ಮಕ್ಳನ್ನ ಈ ಬೀದಿ ಬಿದ್ದಿದಾವೆ ಅಂದ್ರೆ ಅವರು ಒಬ್ರು ಹೆಣ್ಮಕ್ಳು ತಾನೆ. ಇದನ್ನ ಚರ್ಚೆ ಮಾಡಿ ಅವ್ರು ನಿನ್ನೆನೆ ಒಂದ್ ಅರ್ಧ ಗಂಟೆ ಬಂದು ನಮಗೊಂದು ಸಮಾಧಾನಕರ ಹೇಳಿ ಒಂದ್ ಲೆಟರ್ ಕೊಟ್ಟೋಗಿದ್ರೆ ಇಷ್ಟೆಲ್ಲ ಬ್ರಾಡ್ಗೇಜು ಪೊಲೀಸ್ನವರು ಇಷ್ಟೆಲ್ಲ ಸರ್ಕಾರಕ್ಕೂ ಖರ್ಚು ಉಳಿತಿತ್ತು ಮೇಡಮ್.
ಅಂಗನವಾಡಿ ಕಾರ್ಯಕರ್ತರ ಮಾತುಗಳಾಗಿದೆ. ಒಟ್ಟಿನ ರೂಪದಲ್ಲಿ ನಮಗೆ ಪತ್ರ ಲಿಖಿತ ರೂಪದಲ್ಲಿ ಕೊಡುವ ತನಕ ನಾವು ಹಿಂಪಡೆಯುವುದಿಲ್ಲ ಧರಣಿ ಅಂತ ಹೇಳ್ತಾ ಇದ್ದಾರೆ. ಅನಿರ್ದಿಷ್ಟ ಧರಣಿ ಮುಂದುವರಿತಾ ಇದೆ ಫ್ರೀಡಂ ಪಾರ್ಕ್ ನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಅಂತ ಹೇಳ್ಬೋದು. ಇನ್ನು ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶಶಿ ಜೊತೆ ಬಿಂದು ಬಾಸಂ, ಬಿಟಿವಿ ನ್ಯೂಸ್, ಬೆಂಗಳೂರು.